ವಕ್ಫ್ ಕಾಯ್ದೆ ಹೆಸರಿನಲ್ಲಿ ಅಕ್ರಮವಾಗಿ ಆಸ್ತಿ ಗಳಿಕೆ, ಆಸ್ತಿ ಕಬಳಿಕೆ, ಅಕ್ರಮವಾಗಿ ಅಲ್ಲ, ಸಾಂವಿಧಾನಿಕವಾಗಿ ಆಸ್ತಿಯನ್ನ ಹೇಗೆ ಕಬಳಿಸಬೇಕು ಅಂತ 1995ರಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಕಾನೂನನ್ನ ಮಾಡಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಹಲವು ಜನ ಇದನ್ನ ಸಂವಿಧಾನ ವಿರೋಧಿ ಕಾನೂನು ಅಂತ ವಿರೋಧ ಮಾಡ್ತಾ ಇದ್ದಾರೆ. ಈಗ ಆ ಕಾನೂನಿನ ಪರವಾಗಿ INDIA ಮೈತ್ರಿ ಪಕ್ಷಗಳು ಸಂಸತ್ತಿನಲ್ಲಿ ವಕಾಲತ್ತು ಮಾಡ್ತಾ ಇದ್ದಾರೆ. ಇದು ಸಂವಿಧಾನದ ರಕ್ಷಣೆ ಮಾಡುವಂತಹ ಕಾನೂನು, ಸಂವಿಧಾನದ ಪರ ಇರುವಂತಹ ಕಾನೂನು. ಈ ಕಾನೂನನ್ನ ತಿದ್ದುಪಡಿ ಮಾಡಬಾರ್ದು ಅಂತ. ತಿದ್ದುಪಡಿ ಮಾಡಿದ್ದೇ ಆದ್ರೆ ಅದು ಸಂವಿಧಾನ ವಿರೋಧಿ ಆಗುತ್ತೆ ಅಂತ INDIA ಪಕ್ಷಗಳು ಹೇಳ್ತಾ ಇದ್ದಾವೆ. ಹಾಗಿದ್ರೆ 1995ರಲ್ಲಿ ಜಾರಿಗೆ ಬಂದ ವಕ್ಫ್ ಕಾಯ್ದೆ ನಿಜವಾಗ್ಲೂ ಸಂವಿಧಾನಬದ್ಧವಾದಂತಹ ಕಾನೂನ? ಮೋದಿ ಸರ್ಕಾರ ಮಸೀದಿಗಳ ವಿರುದ್ಧ, ಮುಸ್ಲಿಮರ ವಿರುದ್ಧ ಕಾನೂನನ್ನ ತರ್ತಾ ಇದೆಯಾ? waqf board ನೋಡಿದ್ದ ಆಸ್ತಿಯೆಲ್ಲ ನಮ್ಮದೇ ಅಂತ ಎಷ್ಟು ವರ್ಷಗಳಲ್ಲಿ ಗಳಿಸಿದಂತಹ ಆಸ್ತಿ ಎಷ್ಟು? ಆ ಆಸ್ತಿಯಲ್ಲಿ ಮುಸ್ಲಿಮರ ಹೆಸರಿನಲ್ಲಿ ಲೂಟಿಯಾದಂತಹ ಆಸ್ತಿ ಎಷ್ಟು? ಇವತ್ತು ಲೋಕಸಭೆಯಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನನ್ನ ಮಂಡನೆ ಮಾಡಿದೆ. ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಕಾನೂನನ್ನ ಕಿರಣ್ ರಿಜಿಜು ಮಂಡನೆ ಮಾಡಿದ್ರು. ಈ ಕಾನೂನಿಗೆ ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷಗಳು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿವೆ. ವಕ್ಫ್ ಕಾಯ್ದೆ ಪರವಾಗಿ INDIA ಮೈತ್ರಿಕೂಟದ ಪಕ್ಷಗಳು ಹೋರಾಟ ಮಾಡ್ತಾ ಇದ್ದಾವೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಮುಸ್ಲಿಂ ವಿರೋಧಿ, ವಕ್ಫ್ ಕಾಯ್ದೆಯ ತಿದ್ದುಪಡಿ ಸಂವಿಧಾನ ವಿರುದ್ಧವಾದದ್ದು ಅಂತ ಇವತ್ತು ಲೋಕಸಭೆಯಲ್ಲಿ ಗದ್ದಲ ಮಾಡಿದ್ರು, ಗಲಾಟೆ ಮಾಡಿದ್ರು, ಕೋಲಾಹಲ ಎಬ್ಬಿಸಿದ್ರು. ವಕ್ಫ್ ಕಾಯ್ದೆ ಯಾವುದೇ ಕಾರಣಕ್ಕೂ ತಿದ್ದುಪಡಿ ಆಗಬಾರ್ದು ಅಂತ. ಆದ್ರೆ ಸರ್ಕಾರ ಈ ಕಾನೂನನ್ನ ಸಮರ್ಥನೆ ಮಾಡಿಕೊಳ್ತು. ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಈ ಕಾನೂನನ್ನ ಜಾರಿ ಮಾಡಲಾಗ್ತಾ ಇದೆ ಎನ್ನುವ ಆಕ್ಷೇಪವನ್ನ ಹೊರಡಿಸಲಾಯಿತು. ಆಕ್ಷೇಪ ವ್ಯಕ್ತಪಡಿಸಿದ್ರು, ವಿರೋಧ ವ್ಯಕ್ತಪಡಿಸಿದ್ರು. ಕೊನೆಗೆ ಸರ್ಕಾರ ಸಮರ್ಥನೆಯನ್ನ ಮಾಡಿಕೊಳ್ತು ಈ ಕಾನೂನಿನ ಬಗ್ಗೆ. ಸಮರ್ಥನೆಯನ್ನ ಮಾಡಿಕೊಂಡು ಚರ್ಚೆಯಾಗಲಿ, ಮಸೂದೆ ಜಂಟಿ ಸಂಸದೀಯ ಸಮಿತಿಗೋಗ್ಲಿ, ಅಲ್ಲಿ ಚರ್ಚೆ ಆಗಲಿ ಅನ್ನುವ ನಿರ್ಧಾರಕ್ಕೆ ಬಂದಿದೆ.
ಸಂವಿಧಾನ ವಿರೋಧಿ ಕಾನೂನು ಅಂತ ಕಾಂಗ್ರೆಸ್ನ ನಾಯಕರು, INDIA ನಾಯಕರು ವಾದ ಮಾಡಿದ್ರು. ಅವರ ವಾದ ಈಗ ಇರುವ ವಕ್ಫ್ಗೆ ಪರಮಾಧಿಕಾರ, ವಕ್ಫ್ ಬೋರ್ಡ್ಗಳಿಗಿರುವಂತಹ ಅಧಿಕಾರವನ್ನ ಕಡಿತ ಮಾಡಬಾರ್ದು ಅಂತ. ವೇಣುಗೋಪಾಲ್ ಹೇಳ್ತಾರೆ, ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡ್ತಾ ಇರೋದು ಸಂವಿಧಾನದ ಮೇಲಿನ ದಾಳಿ, ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ನಡೀತಿರುವಂತಹ ನೇರವಾದ ದಾಳಿ, direct attack on freedom of religion ಅಂತ ಹೇಳ್ತಾರೆ. ಈ ಮಸೂದೆಯ ಉದ್ದೇಶ ಮುಸ್ಲಿಂ ಧರ್ಮದ ಮೇಲೆ, ಇಸ್ಲಾಂ ಧರ್ಮದ ಮೇಲೆ ದಾಳಿ ಮಾಡೋದು ಅಂತ ಹೇಳ್ತಾರೆ. ಇವರು ತಮ್ಮ ಹೇಳಿಕೆಯಲ್ಲಿ ಪದೇ ಪದೇ ಸಂವಿಧಾನ ವಿರೋಧಿ ಅನ್ನುವ ಪದವನ್ನು ಬಳಸ್ತಾರೆ. ಇದಾದ ನಂತರ DMK ಸಂಸದೆ, ಸಂಸತ್ತಿಗೆ ಇವತ್ತು ದುಃಖದ ದಿನ, ಈ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾದದ್ದು, ಮುಸ್ಲಿಂ ಧರ್ಮದ ವಿರುದ್ಧವಾದ ಕಾನೂನನ್ನ ಸರ್ಕಾರ ಜಾರಿ ಮಾಡೋದಕ್ಕೆ ಹೊರಟಿದೆ, ಧರ್ಮದ ಆಧಾರದ ಮೇಲೆ ಒಡೆದು ಆಳುವ ಕಾನೂನಿದು ಅಂತ ಕನಿಮೊಳಿ ಮಾತನಾಡ್ತಾರೆ. ಅಖಿಲೇಶ್ ಯಾದವ್ ಸಮಾಜವಾದಿ ಪಕ್ಷದ ನಾಯಕ, ಬಿಜೆಪಿ ತನ್ನ ಖಟ್ಟರ್ ಬೆಂಬಲಿಗರನ್ನ ಖುಷಿ ಪಡಿಸೋದಕ್ಕೆ ಈ ಕಾನೂನು ತರ್ತಿದ್ದಾರೆ, ಇದು ಸಂವಿಧಾನ ವಿರೋಧಿ ಕಾನೂನು ಅಂತ ಅಖಿಲೇಶ್ ಯಾದವ್ ಮಾಡಿದ್ರು. ಹಾಗಿದ್ರೆ ನಿಜವಾಗ್ಲೂ ಇದು ಸಂವಿಧಾನ ವಿರೋಧಿ ತಿದ್ದುಪಡಿನ ಈಗ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ವಕ್ಫ್ ಕಾಯ್ದೆಗೆ ಮಾಡ್ತಾ ಇರೋದು? ಸಂವಿಧಾನದ 15ನೇ ವಿಧಿ ಏನು ಹೇಳುತ್ತೆ? ಸಂವಿಧಾನದ 15ನೇ ವಿಧಿ ಹೇಳೋದು ಧರ್ಮ, ಜಾತಿ, ಜನಾಂಗ, ಗಂಡು ಅಥವಾ ಹೆಣ್ಣು ಅಥವಾ ಹುಟ್ಟಿದ ಸ್ಥಳ, ಪ್ರದೇಶದ ಆಧಾರದ ಮೇಲೆ ತನ್ನ ಪ್ರಜೆಗಳಿಗೆ ಸರ್ಕಾರ ತಾರತಮ್ಯ ಮಾಡಬಾರದು. ಇದು ಸಂವಿಧಾನದ 15ನೇ ಆರ್ಟಿಕಲ್ ಹೇಳೋದು. ಆದರೆ ಈ ಕಾನೂನು, ಈ ಆರ್ಟಿಕಲ್ಗೆ 1995ರಲ್ಲಿ ಜಾರಿಗೆ ಬಂದಂತಹ ಕಾನೂನು ಆರ್ಟಿಕಲ್ 15ಗೆ ವಿರುದ್ಧವಾಗಿತ್ತಾ? ವಿರುದ್ಧವಾಗಿತ್ತು ಅನ್ನುವ ವಾದ ಇದೆ. ಯಾಕಂದ್ರೆ ಮುಸ್ಲಿಮರಿಗೆ ಹೇಗೆ ವಕ್ಫ್ ಆಕ್ಟ್ ಇದೆಯೋ ಅದೇ ಮಾದರಿಯಲ್ಲಿ ಹಿಂದೂಗಳಿಗೆ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಇದೆ. ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆಯಲ್ಲಿ ಇಲ್ಲದ ಅವಕಾಶವನ್ನ ವಕ್ಫ್ಗೆ ಕೊಡಲಾಗಿದೆ. 1995ರ ವಕ್ಫ್ ಕಾಯ್ದೆ ಏನು ಹೇಳುತ್ತೆ? 1995ರಲ್ಲಿ PV Narasimha Rao ಸರ್ಕಾರ ವಕ್ಫ್ ಆಕ್ಟ್ ಅನ್ನ ಜಾರಿ ಮಾಡುತ್ತೆ. ಆ ವಕ್ಫ್ ಕಾಯ್ದೆಯ ಪ್ರಕಾರ ಏನೆಲ್ಲ ಮಾಡೋದಕ್ಕೆ ಅವಕಾಶವನ್ನ ಕೊಡಲಾಗಿತ್ತು? ಅದಕ್ಕೂ ಮೊದಲು ವಕ್ಫ್ ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ. ವಕ್ಫ್ ಆಸ್ತಿ ಅಂದ್ರೆ ಏನು ಅಂತ. ಇಸ್ಲಾಂನ ಪ್ರಕಾರ ವಕ್ಫ್ ಆಸ್ತಿ ಅಂದ್ರೆ ದೇವರಿಗೆ ಸೇರಿದ ಆಸ್ತಿ, ಅಲ್ಲಾನಿಗೆ ಸೇರಿದ ಆಸ್ತಿ. ಮುಸ್ಲಿಮರು ಧಾರ್ಮಿಕ, ಶೈಕ್ಷಣಿಕ ಮತ್ತು ದಾನದ ಉದ್ದೇಶಕ್ಕಾಗಿ ದೇವರಿಗೆ ಕೊಟ್ಟಂತಹ ಆಸ್ತಿ ಒಂದು ಬಾರಿ ವಕ್ಫ್ ಅಂತ ಆದ ಮೇಲೆ ಅದು ಅಲ್ಲಾನಿಗೆ ಸೇರಿದ್ದು, ಅದು ಯಾವುದೇ ಕಾರಣಕ್ಕೂ ಬದಲಾಗಬಾರದು, ಬದಲಾಗಲ್ಲ ಅನ್ನುವ ಅರ್ಥ. ಈ ಆಸ್ತಿಗಳ ನಿರ್ವಹಣೆಯನ್ನ ಯಾರು ಮಾಡ್ತಾರೆ? ರಾಜ್ಯದ ವಕ್ಫ್ ಬೋರ್ಡ್ಗಳು ಮಾಡ್ತಾರೆ, ಅವರಿಗೆ ಅಧಿಕಾರ.
ವಕ್ಫ್ ಬೋರ್ಡ್ಗಳಿಗೆ ಭೂಮಿ ಸ್ವಾಧೀನ ಮಾಡಿಕೊಳ್ಳುವಂತಹ ಅಧಿಕಾರ, ಉಳಿಸಿಕೊಳ್ಳುವಂತಹ ಅಧಿಕಾರ, ವರ್ಗಾಯಿಸುವಂತಹ ಅಧಿಕಾರ, ಎಲ್ಲ ಅಧಿಕಾರವನ್ನು ಕೂಡ ಕೊಡಲಾಗಿದೆ. ವಕ್ಫ್ ಆಸ್ತಿಯನ್ನ ಯಾವುದಕ್ಕೆ ಬಳಸಬೇಕು ಅಂತ ಕೂಡ ಇಸ್ಲಾಂನಲ್ಲಿ ಸ್ಪಷ್ಟವಾಗಿದೆ. ಮುಸ್ಲಿಮರ ಸಮಸ್ಯೆಗಳ ಪರಿಹಾರಕ್ಕೆ, ಸಮಾಜ ಸೇವೆಗೆ, ಧಾರ್ಮಿಕ ಕಾರ್ಯಗಳಿಗೋಸ್ಕರ ವಕ್ಫ್ ಆಸ್ತಿಯನ್ನ ಬಳಸಬೇಕು. ವಕ್ಫ್ ಆಸ್ತಿಯನ್ನ ನಿರ್ವಹಣೆ ಯಾರು ಮಾಡ್ತಾರೆ? ಮುತವಲ್ಲಿ ಅಂತ ನೇಮಕ ಮಾಡಲಾಗುತ್ತೆ. ಮುಸ್ಲಿಂ ಧರ್ಮದ ಹಿರಿಯ ಧರ್ಮಗುರುಗಳನ್ನು ಸಾಮಾನ್ಯವಾಗಿ ನೇಮಕ ಮಾಡಲಾಗುತ್ತೆ. ಅವರು ಅಧಿಕಾರವನ್ನು ನಡೆಸ್ತಾರೆ. ಇಡೀ ದೇಶದಲ್ಲಿ 32 ವಕ್ಫ್ ಬೋರ್ಡ್ಗಳಿದ್ದಾವೆ. ಇಡೀ ವಕ್ಫ್ ಬೋರ್ಡ್ಗಳು ಸುಮಾರು 200ಕ್ಕೂ ಹೆಚ್ಚು ವ್ಯಕ್ತಿಗಳ ಹಿಡಿತದಲ್ಲಿದೆ. ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಮಾತ್ರ 2 ಶಿಯಾ ವಕ್ಫ್ ಬೋರ್ಡ್ಗಳಿದ್ದಾವೆ. ಉಳಿದ 32 ವಕ್ಫ್ ಬೋರ್ಡ್ಗಳು ಸುನ್ನಿ ವಕ್ಫ್ ಬೋರ್ಡ್ಗಳು. ಯಾಕಂದರೆ ಭಾರತದಲ್ಲಿ ಸುನ್ನಿಗಳು ಬಹುಸಂಖ್ಯಾತರು, ಆ ಕಾರಣಕ್ಕಾಗಿ. ವಕ್ಫ್ ಆಸ್ತಿಯಲ್ಲಿ 2 ಮಾದರಿಯ ಆಸ್ತಿಗಳಿದ್ದಾವೆ. ಒಂದು ವಕ್ಫ್ ಅಲ್ ಔಲಾದ್ ಅಂತ ಕರೀತಾರೆ. ಅದು ವಕ್ಫ್ ಅಲ್ ಔಲಾದ್ ಅಂದ್ರೆ ಯಾವ ಆಸ್ತಿ ತಾನು ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ತಾನೋ ಅಥವಾ ಪಿತ್ರಾರ್ಜಿತವಾಗಿ ಬಂದಿರುತ್ತೋ ಆ ಆಸ್ತಿಗೆ ದಾಖಲೆಗಳಿದ್ರೆ ವಕ್ಫ್ ಅಲ್ ಔಲಾದ್ ಅಂತ ಕರೀತಾರೆ. ಆ ಆಸ್ತಿಯನ್ನ ಆತ ತನ್ನ ಇಚ್ಛೆಯಂತೆ ಅಲ್ಲಾನಿಗೆ ದಾನವಾಗಿ ಮಾಡಬಹುದು, ಅದು ವಕ್ಫ್ ಆಸ್ತಿ ಆಗುತ್ತೆ. ಅದು ಒಂದು. ಎರಡನೆಯದ್ದು ವಕ್ಫ್ ಬೈ ಯೂಸರ್ ಅನ್ನುವ ಆಯ್ಕೆಯನ್ನು ಕೊಡಲಾಯಿತು. ವಕ್ಫ್ ಬೈ ಯೂಸರ್ ಅನ್ನುವ ಆಯ್ಕೆ 1995ರ ಕಾಯ್ದೆಯಲ್ಲಿ ಬಂತು. ಅದಕ್ಕೂ ಮೊದಲು ಆ ಅವಕಾಶ ಇರಲಿಲ್ಲ. ಅಂದರೆ ಆತನಿಗೆ ಆ ಆಸ್ತಿಗೆ ಸಂಬಂಧ ಇಲ್ಲದೆ ಇದ್ರೂ ಪರವಾಗಿಲ್ಲ, ದಾಖಲೆಗಳು ಇಲ್ಲದೆ ಇದ್ರೂ ಪರವಾಗಿಲ್ಲ, ಯಾವುದೋ ಆಸ್ತಿ, ಯಾವುದೇ ವ್ಯಕ್ತಿಯ ಆಸ್ತಿಯನ್ನ ದಾನ ಮಾಡುವಂತಹ ಅವಕಾಶ ಇತ್ತು. ಅದು ವಕ್ಫ್ ಬೈ ಯೂಸರ್ ಅನ್ನುವ ಆಯ್ಕೆಯನ್ನ 1995ರಲ್ಲಿ ಕೊಡಲಾಯಿತು. ಈ ಕಾಯ್ದೆಗೆ ಆರಂಭದಲ್ಲಿ ಕಾಯ್ದೆ 1954ರಲ್ಲಿ ಬರುತ್ತೆ, ನೆಹರು ಅವರ ಸರ್ಕಾರ ಇದ್ದಾಗ. ಅದಕ್ಕೂ ಮುಂಚೆ 1923ರಲ್ಲಿ ಬ್ರಿಟಿಷ್ ಅಧಿಕಾರಿಗಳು, ಬ್ರಿಟಿಷ್ ಸರ್ಕಾರ ಇದ್ದಾಗ ಬರುತ್ತೆ. ಆಗ ಬಂದಿದ್ದು ಯಾವ ಆಸ್ತಿಯನ್ನ ಶಿಯಾಗಳು ನಿರ್ವಹಣೆ ಮಾಡಬೇಕು, ಯಾವ ಆಸ್ತಿಯನ್ನ ಸುನ್ನಿಗಳು ನಿರ್ವಹಣೆ ಮಾಡಬೇಕು ಅನ್ನುವ ಕಾರಣಕ್ಕೆ 1923ರಲ್ಲಿ ಬಂತು. 54ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾಗುತ್ತೆ. ಭಾರತದಲ್ಲಿದ್ದಂತಹ ಒಂದಷ್ಟು ಮುಸ್ಲಿಮರು ಭಾರತವನ್ನು ಬಿಟ್ಟು ಪಾಕಿಸ್ತಾನವನ್ನು ನಮ್ಮ ದೇಶ ಅಂತ ಆಯ್ಕೆ ಮಾಡ್ಕೊಂಡು ಹೋಗ್ತಾರೆ. ಅವರು ಬಿಟ್ಟು ಹೋದಂತಹ ಕೋಟ್ಯಾಂತರ ಮೌಲ್ಯದ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಲಾಗುತ್ತೆ. ಈ ಆಸ್ತಿಗಳನ್ನ ನಿರ್ವಹಣೆ ಮಾಡೋದಕ್ಕೆ, ಅಧಿಕಾರವನ್ನ ನಡೆಸೋದಕ್ಕೆ, ಆಡಳಿತ ಮಾಡೋದಕ್ಕೆ 1954ರಲ್ಲಿ ವಕ್ಫ್ ಕಾಯ್ದೆಯನ್ನ ಜಾರಿಗೆ ತರಲಾಗುತ್ತೆ. 1995ರಲ್ಲಿ ಅದಕ್ಕೆ ತಿದ್ದುಪಡಿ ತಂದು ಪರಮಾಧಿಕಾರವನ್ನ ಕೊಡಲಾಗುತ್ತೆ. ಆ ಪರಮಾಧಿಕಾರ ಏನು ಅನ್ನುವುದಕ್ಕೆ ಮೊದಲು ಎಷ್ಟು ಆಸ್ತಿ ಇದೆ ವಕ್ಫ್ದು ನಮ್ಮ ದೇಶದಲ್ಲಿ ಅನ್ನುವುದನ್ನು ಒಮ್ಮೆ ಹೇಳ್ತೀನಿ. 2006ರಲ್ಲಿ ವಕ್ಫ್ ಆಸ್ತಿ ಇದ್ದದ್ದು 1.2 ಲಕ್ಷ ಎಕರೆ ಭೂಮಿ. ಸಾಚಾರ್ ಕಮಿಟಿಯ ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ನ ಪ್ರಕಾರ 2006ರಲ್ಲಿ 1.2 ಲಕ್ಷ ಎಕರೆ ಇರುತ್ತೆ. ಅದು 2009ಕ್ಕೆ 4 ಲಕ್ಷ ಎಕರೆಗೆ ಏರಿಕೆಯಾಗುತ್ತೆ. 2024 ಇವತ್ತು ಕೂತು ನಾವು ಆಸ್ತಿ ಎಷ್ಟಿದೆ ಅಂತ ನೋಡಿದ್ರೆ 9.4 ಲಕ್ಷ ಎಕರೆಯ ವಕ್ಫ್ ಆಸ್ತಿ ಇಡೀ ದೇಶದಲ್ಲಿದೆ. 2006ರಿಂದ 2024ರವರೆಗೆ ಅದೆಂಥ ಮ್ಯಾಜಿಕ್ ಆಗಿ 1.2 ಲಕ್ಷ ಇದ್ದಂತಹ ಆಸ್ತಿ ಭೂಮಿ 9 ಲಕ್ಷ ಎಕರೆಯಷ್ಟು ಜಾಸ್ತಿ ಆಯಿತು. ಆ ಜಾಸ್ತಿ ಆಗೋದಕ್ಕೆ ಕಾರಣವಾಗಿದ್ದು ಕಾನೂನು, ವಕ್ಫ್ ಕಾನೂನು 1995. ಈ ಕಾನೂನಿನ ಕಾರಣದಿಂದಾಗಿ ಯಾರದ್ದೇ ಆಸ್ತಿಯನ್ನ, ಯಾವುದೇ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬಹುದಾದ, ಕಬಳಿಕೆ ಮಾಡಬಹುದಾದ ಸಂವಿಧಾನಾತ್ಮಕ ಅಧಿಕಾರವನ್ನು ಕೊಡಲಾಗಿತ್ತು. ವಕ್ಫ್ ಕಾಯ್ದೆ ಸೆಕ್ಷನ್ 40 ಸಬ್ಸೆಕ್ಷನ್ 3ರ ಪ್ರಕಾರ ವಕ್ಫ್ ಬೋರ್ಡ್ಗಳಿಗೆ ವಿಶೇಷ ಸ್ಥಾನಮಾನ ಕೊಡಲಾಗಿತ್ತು. ಜಮ್ಮು ಕಾಶ್ಮೀರಕ್ಕೆ ಕೊಟ್ಟಂತಹ ವಿಶೇಷ ಸ್ಥಾನಮಾನ ಏನೇನೂ ಅಲ್ಲ ಇದರ ಮುಂದೆ. ವಕ್ಫ್ ಬೋರ್ಡ್ಗಳಿಗೆ ಅಂತಹ ವಿಶೇಷ ಸ್ಥಾನಮಾನವನ್ನು ಕೊಡಲಾಗಿತ್ತು. ಯಾವುದೇ ಆಸ್ತಿ ವಕ್ಫ್ ಬೋರ್ಡ್ಗೆ ಸೇರಿದ್ದು ಅಂತ ಅನ್ನಿಸಿದರೆ, ಅವರಿಗೆ ಅನ್ನಿಸಿದ್ರೆ ಅವರು ಅದರ ಮೇಲೆ ಹಕ್ಕು ಸಾಧಿಸಬಹುದು. ಕಾನೂನು ಹೇಳುತ್ತೆ 1995ರ ವಕ್ಫ್ ಆಕ್ಟ್, ಯಾವುದೇ ಆಸ್ತಿ ಇರ್ಬೋದು, ಅದು ಸರ್ಕಾರಿ ಆಸ್ತಿ ಇರ್ಬೋದು, ವಿಧಾನಸೌಧವೇ ಇರ್ಬೋದು, ಹೈಕೋರ್ಟೇ ಇರಬಹುದು. ತುಂಬ ಉತ್ಪ್ರೇಕ್ಷೆ ಅಂತ ಅನ್ಕೊಳ್ಳೋ ಅಗತ್ಯ ಇಲ್ಲ ವಿಧಾನಸೌಧ ಹೈಕೋರ್ಟ್ ಅಂದಾಗ. ಸೂರತ್ನಲ್ಲಿ ಸರ್ಕಾರಿ ಮುನ್ಸಿಪಾಲಿಟಿ ಬಿಲ್ಡಿಂಗ್ ಮೇಲೆ ಹಕ್ಕು ಸಾಧಿಸಲಾಗಿತ್ತು. ಇದು ವಕ್ಫ್ ಆಸ್ತಿ ಅಂತ. ಯಾವುದೇ ಆಸ್ತಿಯ ಮೇಲೆ ಹಕ್ಕು ಸಾಧಿಸುವ ಅಧಿಕಾರ ವಕ್ಫ್ ಬೋರ್ಡ್ಗಳಿಗಿತ್ತು. ಅವ್ರಿಗೆ ಅನ್ನಿಸ್ಬೇಕು, ಅವರಿಗೆ ಈ ಆಸ್ತಿ ವಕ್ಫ್ ಆಸ್ತಿ ಅಂತ ಅನ್ನಿಸಿದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ವಕ್ಫ್ ಕಾನೂನಿನ ಅಡಿಯಲ್ಲಿ ಅವಕಾಶ ಇದೆ. ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬಹುದು, ಆಸ್ತಿ ಆಗಿರ್ಬೋದು, ಭೂಮಿ, ಕಟ್ಟಡ ಏನೇ ಆಗಿರಬಹುದು. ವಕ್ಫ್ ಆಸ್ತಿ ಅಂತ ಅವರಿಗೆ ಅನ್ನಿಸಿದರೆ ಒಂದು ಭೂಮಿ ಅದನ್ನು ಬೇರೆ ಯಾರಿಗೂ ಮಾರದಂತೆ, ಬೇರೆಯವರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗದಂತೆ ನೋಟಿಸ್ ಕೊಡಬಹುದಿತ್ತು. ಸೆಕ್ಷನ್ 54ರ ಪ್ರಕಾರ, ಇದೇ ಕಾನೂನಿನ ಸೆಕ್ಷನ್ 54ರ ಪ್ರಕಾರ ಆಸ್ತಿ ವಕ್ಫ್ ಬೋರ್ಡ್ಗೆ ಅಂತ ಅನ್ನಿಸಿದರೆ ಆ ವಕ್ಫ್ ಬೋರ್ಡ್ನ CEO ಏಕಾಏಕಿ ತನಿಖೆ ಆರಂಭಿಸಬಹುದು. ಅದು CEOಗೆ ಮನವರಿಕೆಯಾದರೆ ಈ ಆಸ್ತಿ ವಕ್ಫ್ದು ಅಂತ ಟ್ರಿಬ್ಯುನಲ್ ಮೂಲಕ, ವಕ್ಫ್ ಟ್ರಿಬ್ಯುನಲ್ ಮೂಲಕ ಆ ಆಸ್ತಿಯ ಮೂಲ ಮಾಲೀಕರು ಯಾರಿರ್ತಾರೆ ಅವರನ್ನ ಅಲ್ಲಿಂದ ಒಡೆದೋಡಿಸಿ ಆ ಆಸ್ತಿಯನ್ನ ತೆರವು ಮಾಡಿಸಿ ತಮ್ಮ ಹೆಸರಿಗೆ, ಅಂದರೆ ವಕ್ಫ್ ಹೆಸರಿಗೆ ಬರೆಸಿಕೊಳ್ಳುವಂತಹ ಅವಕಾಶ CEOಗಿತ್ತು. 45 ದಿನದಲ್ಲಿ ಆ ಮಾಲೀಕರು ತೆರವು ಮಾಡದೇ ಇದ್ದರೆ ಆಸ್ತಿಯನ್ನ ನೇರವಾಗಿ ಕಾನೂನು ಬಲವನ್ನು ಪ್ರಯೋಗ ಮಾಡಿ ವಶಕ್ಕೆ ಪಡೆಯುವ ಆಯ್ಕೆ ಇತ್ತು.
ಇದೇ ಕಾನೂನಿನ ಸೆಕ್ಷನ್ 3 ಹೇಳುತ್ತೆ, ಇದು ಅತ್ಯಂತ ಇಂಪಾರ್ಟೆಂಟು. ವಕ್ಫ್ ಆಸ್ತಿಯನ್ನ, ಇದು ಯಾವುದೋ ಒಂದು ಭೂಮಿ, ಅದು ವಕ್ಫ್ ಆಸ್ತಿ ಅಂತ ಅದನ್ನು ವಶಕ್ಕೆ ಪಡೆದದ್ದನ್ನು ದೇಶದ ಯಾವುದೇ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವಂತಿರಲಿಲ್ಲ. ಪ್ರಶ್ನೆ ಮಾಡಲೇಬೇಕು ಅಂದರೆ ಅದನ್ನು ವಕ್ಫ್ ಟ್ರಿಬ್ಯುನಲ್ನಲ್ಲೇ ಮಾಡಬೇಕಿತ್ತು, ವಕ್ಫ್ ನ್ಯಾಯಾಧಿಕರಣದಲ್ಲೇ. ಆ ನ್ಯಾಯಾಧಿಕರಣದಲ್ಲಿ ಯಾರಿರ್ತಾರೆ? ಅದೇ ವಕ್ಫ್ ಬೋರ್ಡ್ನಲ್ಲಿರೋ ಅಧಿಕಾರಿಗಳೇ ಇರ್ತಾರೆ, ವ್ಯಕ್ತಿಗಳೇ ಇರ್ತಾರೆ, ಧರ್ಮಗುರುಗಳೇ ಇರ್ತಾರೆ, ಅವರೇ ನಿರ್ಧಾರ ಮಾಡ್ತಾ ಇದ್ರು. ಒಂದು ಸರ್ಕಾರದ ಕಾನೂನನ್ನ, ಒಂದು ಸರ್ಕಾರದ ನಿರ್ಧಾರವನ್ನ ಈ ದೇಶದ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಅದು ಸಂವಿಧಾನ ಪರವಾಗಿರುವಂತಹ ಕಾನೂನು ಅನ್ನಿಸ್ಕೊಳ್ಳುತ್ತಾ ಅಥವಾ ಸಂವಿಧಾನ ವಿರೋಧಿ ಕಾನೂನು ಅಂತ ಅನ್ನಿಸ್ಕೊಳ್ಳುತ್ತಾ? ಯಾವುದಾದ್ರೂ ಒಂದು ಭೂಮಿಯ ಮೇಲೆ waqf board ಅಧಿಕಾರವನ್ನ, ಹಕ್ಕನ್ನ ಸಾಧಿಸಿದ್ರೆ waqf board ನನ್ನ ಹತ್ರ ಈ ರೀತಿಯ ದಾಖಲೆಗಳಿದ್ದಾವೆ, ಈ ಜಮೀನು ನನಗೆ ಸಂಬಂಧಪಟ್ಟಿದ್ದು ಅಂತ ದಾಖಲೆಯನ್ನ ತೋರಿಸುವ ಅವಶ್ಯಕತೆಯೇ ಇರಲಿಲ್ಲ. ಆ ಭೂಮಿಯ ಒಡೆಯ ಯಾರಿರ್ತಾನಲ್ಲ ಅವನು ಸಾಬೀತು ಮಾಡ್ಕೊಳ್ಬೇಕು, ಅಯ್ಯೋ ನನ್ನ ಹತ್ರ ದಾಖಲೆ ಇದೆ ನೋಡ್ರಪ್ಪ ಅಂತ. ಅವನಿಗೆ ಸಾಬೀತು ಮಾಡಿಸ್ಕೊಳ್ಳುವ ಅನಿವಾರ್ಯತೆ ಇರುತ್ತೆ, ಹಕ್ಕು ಮಂಡಿಸಿದವರಿಗೆ ಆ ಅನಿವಾರ್ಯತೆ ಇರೋದಿಲ್ಲ. ಅವನು ದಾಖಲೆಗಳನ್ನು ತೋರಿಸಿದ್ರೂ ಕೂಡ ಫೈನಲ್ ನಿರ್ಧಾರ ಮಾಡ್ತಿದ್ದಿದ್ಯಾರು? waqf board ಟ್ರಿಬ್ಯುನಲ್. ಕೋರ್ಟ್ಗೆ ಹೋಗೋದಕ್ಕೂ ಅವಕಾಶವಿಲ್ಲ, ಸಿವಿಲ್ ಡಿಸ್ಪ್ಯೂಟ್ ಅರ್ಜಿ ಸಲ್ಲಿಸೋದಕ್ಕೂ ಅವಕಾಶ ಇರಲಿಲ್ಲ. ಈ ಕಾನೂನಿಗೆ 1954ರಲ್ಲಿ ಕಾನೂನು ಬಂತು, 95ರಲ್ಲಿ ಈ ರೀತಿಯಾದಂತಹ ಪರಮಾಧಿಕಾರವನ್ನು ಕೊಡಲಾಯಿತು. 2013ರಲ್ಲಿ ಈ ಕಾನೂನಿಗೆ ಇನ್ನಷ್ಟು ಅಧಿಕಾರವನ್ನು ಕೊಡಲಾಯಿತು. 1995ರಲ್ಲಿ ಏನಾಯಿತು, 2013ರಲ್ಲಿ ಏನಾಯಿತು? ಎರಡು ಬಾರಿ ಕಾಂಗ್ರೆಸ್ನ ಸರ್ಕಾರ ಇತ್ತು. 95ರಲ್ಲಿ PV Narasimha Rao ಸರ್ಕಾರ ಇತ್ತು. 2013ರಲ್ಲಿ ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಅಂದರೆ UPA ಸರ್ಕಾರ ಇತ್ತು. 95ರಲ್ಲಿ ಏನು ಹೇಳುತ್ತೆ? ಯಾವುದೇ ಧರ್ಮದವರು ಆ ಭೂಮಿಯನ್ನು ಬಳಸ್ತಿದ್ರೂ ಕೂಡ ವಕ್ಫ್ ಅಂತ ಘೋಷಿಸೋದಕ್ಕೆ ಅವಕಾಶ ಕೊಡಲಾಯಿತು 1995ರಲ್ಲಿ. 2013ರಲ್ಲಿ ದಾಖಲೆಗಳು ಇಲ್ಲದೇ ಇದ್ರೂ ಪರವಾಗಿಲ್ಲ, ವಕ್ಫ್ ಟ್ರಿಬ್ಯುನಲ್ಗಳಿಗೆ ಸ್ವತ್ತುಗಳನ್ನು ಸ್ವಾಧೀನ ಮಾಡಿಸುವ ಅಧಿಕಾರ, ಮೂಲ ಮಾಲೀಕರನ್ನು ಅಲ್ಲಿಂದ ಓಡಿಸುವ ಅಧಿಕಾರವನ್ನು ಕೊಡಲಾಯಿತು 2013ರಲ್ಲಿ. 2013ರಲ್ಲಿ 1995ರ ಕಾನೂನಿಗೆ ತಿದ್ದುಪಡಿ ತಂದು ವಕ್ಫ್ ಬೋರ್ಡ್ಗಳಿಗೆ ಇನ್ನಷ್ಟು ಅಧಿಕಾರವನ್ನು ಕೊಡಲಾಯಿತು. ವಕ್ಫ್ ಟ್ರಿಬ್ಯುನಲ್ಗಳು ಮಾಡುವ ನಿರ್ಧಾರವನ್ನು ಯಾವ ಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡುವಂತಿಲ್ಲ ಅಂತ 1995ರಲ್ಲಿ ಮಾಡ್ತು. 2013ರಲ್ಲಿ ವಕ್ಫ್ ಬೋರ್ಡ್ಗಳು ಈ ಆಸ್ತಿ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಮಾಡ್ತವಲ್ಲ, ಅವುಗಳ ಖರ್ಚನ್ನು ಸರ್ಕಾರವೇ ಭರಿಸಬೇಕು, ಅಂದರೆ ರಾಜ್ಯ ಸರ್ಕಾರ ಭರಿಸಬೇಕು ಅನ್ನುವ ನಿರ್ಧಾರ ಆಯಿತು. ವಕ್ಫ್ ಬೋರ್ಡ್ಗಳು ಒಬ್ಬ ಸಾರ್ವಜನಿಕನ ಭೂಮಿಯನ್ನು ಕಬಳಿಕೆ ಮಾಡುವಂತಹ ಪ್ರಯತ್ನ ಮಾಡಿದ್ರೆ ಅದರ ಸರ್ವೆ ಮಾಡುವ ಖರ್ಚನ್ನು waqf board ಭರಿಸುವಂತಿರಲಿಲ್ಲ, ಸರ್ಕಾರನೇ ಭರಿಸಲಿ ಅಂದರೆ ನಮ್ಮ ತೆರಿಗೆಯ ದುಡ್ಡಿನಲ್ಲಿ ವಕ್ಫ್ ಬೋರ್ಡ್ನವರು ಭೂಮಿ ಕಬಳಿಕೆ ಮಾಡೋದಕ್ಕೆ ಅವಕಾಶವನ್ನು ಕೊಡುವಂತಹ ಕಾನೂನನ್ನು ತಿದ್ದುಪಡಿ ಮಾಡಲಾಯಿತು 2013ರಲ್ಲಿ. 1995ರಲ್ಲಿ ಮಾಡಿದಂತಹ ನಿರ್ಧಾರ ವಕ್ಫ್ ಮುತವಲ್ಲಿ ಅಂದರೆ ವಕ್ಫ್ ಆಸ್ತಿಗಳನ್ನು ನಿರ್ವಹಣೆ ಮಾಡುವಂತಹ ವ್ಯಕ್ತಿ ಮತ್ತು ಕಮಿಟಿಯ ಸದಸ್ಯರುಗಳು ಮತ್ತು ಅಧಿಕಾರಿಗಳನ್ನು ಸರ್ಕಾರಿ ಅಧಿಕಾರಿಗಳಂತೆ ಟ್ರೀಟ್ ಮಾಡಲಾಯಿತು. ಅವರು ಪಬ್ಲಿಕ್ ಸರ್ವೆಂಟ್ಸ್ ಅಂತ ಹೇಳ್ತು 1995ರಲ್ಲಿ ಮಾಡಿದಂತಹ ತಿದ್ದುಪಡಿ. 2013ರಲ್ಲಿ ವಕ್ಫ್ ಆಸ್ತಿಗಳ ಅದು ವಕ್ಫ್ ಆಸ್ತಿನೋ ಹೌದೋ ಅನ್ನುವಂತಹ ನಿರ್ಧಾರವನ್ನು ಮಾಡುವಂತಹ ಸಂಪೂರ್ಣವಾದಂತಹ ಅಧಿಕಾರಿಗಳನ್ನು ವಕ್ಫ್ ಬೋರ್ಡ್ಗಳಿಗೆ ಕೊಡಲಾಯಿತು. ಅಂದರೆ 1954ರಲ್ಲಿ ಇಲ್ಲದ ಅವಕಾಶವನ್ನು 1995ರಲ್ಲಿ ಸೃಷ್ಟಿ ಮಾಡಲಾಯಿತು. 1995ರಲ್ಲಿ ಇಲ್ಲದ ಅವಕಾಶವನ್ನು 2013ರಲ್ಲಿ ಕೊಡಲಾಯಿತು. ಇದರ ಹಿಂದಿನ ಉದ್ದೇಶ ಏನು? 1995ರಲ್ಲಿ PV Narasimha Rao ಸರ್ಕಾರ ಈ ಕಾನೂನನ್ನು ಜಾರಿ ಮಾಡೋದಕ್ಕೆ ಇದ್ದದ್ದು ಒಂದೇ ಕಾರಣ, ಅದು ಬಾಬ್ರಿ ಮಸೀದಿಯ ಧ್ವಂಸ ಆಗಿತ್ತು. PV Narasimha Rao ಪ್ರಧಾನಿಯಾಗಿದ್ದಾಗಲೇ ಬಾಬ್ರಿ ಮಸೀದಿ ಧ್ವಂಸಕ್ಕೆ ಅವಕಾಶ ಕೊಟ್ಟರು ಅನ್ನುವ ಒಂದೇ ಕಾರಣಕ್ಕೋಸ್ಕರ ಮುಸ್ಲಿಮರ ಓಲೈಕೆ ಮಾಡಬೇಕು, ಅವರನ್ನು ಸಮಾಧಾನ ಪಡಿಸಬೇಕು ಅಂತ ಈ ಕಾನೂನನ್ನು ವಕ್ಫ್ ಬೋರ್ಡ್ಗಳಿಗೆ ಪರಮಾಧಿಕಾರವನ್ನು ಭೂ ಕಬಳಿಕೆಗೆ ಸಾಂವಿಧಾನಿಕ ಕಾನೂನು ಮೂಲಕ ಅವಕಾಶ ಕೊಡುವಂತಹ ನಿರ್ಧಾರ ಮಾಡಲಾಯಿತು. 2013ರಲ್ಲಿ ತಿದ್ದುಪಡಿಯಾಗುತ್ತೆ, ಯಾಕಂದರೆ 2014 ಚುನಾವಣೆ ಇರುತ್ತೆ. ವೋಟ್ ಬ್ಯಾಂಕ್ನ ರಾಜಕೀಯಕ್ಕಾಗಿ 2013ರಲ್ಲಿ ತಿದ್ದುಪಡಿ ಮಾಡಲಾಯಿತು. ಇವತ್ತು ಈ ಕಾನೂನು ಸಂವಿಧಾನ ವಿರೋಧಿ, ಈ ಕಾನೂನನ್ನು ತಿದ್ದುಪಡಿ ಮಾಡಿದರೆ, ಈ ಅವಕಾಶಗಳನ್ನು ಬದಲಿಸಿದರೆ ಅದು ಸಂವಿಧಾನ ವಿರೋಧಿ ಅಂತ ವಾದ ಮಾಡ್ತಿದ್ದಾರೆ ಕಾಂಗ್ರೆಸ್ ಮತ್ತು INDIA ಪಕ್ಷದ ಸದಸ್ಯರುಗಳು. ನೀವು ಇದೇ ರೀತಿಯ ಕಾನೂನು ಹಿಂದೂ ದತ್ತಿ ಕಾಯ್ದೆಯಲ್ಲಿ ಇದ್ದು ಯಾವುದೇ ಭೂಮಿಯನ್ನು ವಶಕ್ಕೆ ಪಡಿಸಿಕೊಂಡು ಇದು ದೇವಸ್ಥಾನದ ಆಸ್ತಿ ಅಂತ ಘೋಷಿಸುವ ಅಧಿಕಾರ ಏನಾದರೂ ಇದ್ದಿದ್ರೆ ಈ ದೇಶದಲ್ಲಿ ಏನಾಗ್ತಿತ್ತು? ಸಂವಿಧಾನ ವಿರೋಧಿ ಕಾನೂನದು ಅಂತ ಹೇಳಲಾಗ್ತಾ ಇತ್ತು. ಈಗ ವಕ್ಫ್ ಬೋರ್ಡ್ಗಳಿಗೆ ಯಾರದ್ದೇ ಆಸ್ತಿಯನ್ನ ಯಾರದ್ದೇ ಭೂಮಿಯ ಮೇಲೆ ಹಕ್ಕು ಸಾಧಿಸಿ ಇದು ವಕ್ಫ್ ಆಸ್ತಿ ಅಂತ ಘೋಷಿಸುವ ಅಧಿಕಾರವನ್ನು ಕೊಟ್ಟರೆ ಆ ಕಾನೂನನ್ನು ಏನಂತ ಕರಿಬೇಕು?
ಯಾವುದೋ ಕಾಲದಲ್ಲಿ ತಪ್ಪಾಗಿದೆ, ಅದನ್ನು ಸರಿಪಡಿಸುವಂತಹ ಅವಕಾಶ ಬಂದಾಗ ಸರಿಪಡಿಸಬೇಕು. ಇಲ್ಲವೇ ಅದೇ ರೀತಿಯ ಅವಕಾಶವನ್ನು ಬೇರೆ ಧರ್ಮದವರಿಗೂ ಕೊಟ್ಟು ಸಂವಿಧಾನದ ಪ್ರಕಾರ ಎಲ್ಲರೂ ಸಮಾನರು ಅಂತ ನೋಡುವಂತಹ ಕಾಯ್ದೆಯಾದರೂ ಬರಬೇಕು ಬೇರೆ ಧರ್ಮದವರಿಗೂ ಕೂಡ. ಒಂದು ಸಮುದಾಯವನ್ನು ಕ್ಲಾಸ್ 1 ಸಿಟಿಸನ್ಸ್ ಅಂತ ನೋಡಿ ಮತ್ತೊಂದು ಸಮುದಾಯವನ್ನು ಥರ್ಡ್ ಕ್ಲಾಸ್ ಸಿಟಿಸನ್ಸ್ ಅಂತ ನೋಡುವಂತಹ ಅವಕಾಶ ಕಾನೂನಿನಲ್ಲಿ ಇರಬಾರ್ದಲ್ವಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.